Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಅದ್ಭುತ ಅಂತಲೇ ಹೇಳ್ಬಹುದು. ಯಾಕಂದರೆ ನಮಗೆ ಬುಧವಾರ ಬಂದು ಸಂಕಷ್ಟಹರ ಚತುರ್ಥಿ ಬಂದಿರೋದು ಎಷ್ಟು ವಿಶೇಷತೆಗಳನ್ನು ತಂದುಕೊಡುತ್ತೆ ಗೊತ್ತಾ? ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ವಿಷಯ ಸ್ನೇಹಿತರೆ. ಯಾಕಂದರೆ ನಾವು ಗಣಪತಿಗೆ ಬುಧವಾರದ ಸಮಯದಲ್ಲೇ ಆರಾಧನೆ ಮಾಡೋದು ತುಂಬ ವಿಶೇಷವಾಗಿ. ಆ ದಿನ ಯಾರೇ ಸಂಕಲ್ಪ ಮಾಡಿಕೊಂಡು ಏನೇ ಮಾಡಿದ್ರೂ ಆ ತಂದೆ ನೆರವೇರಿಸ್ಕೊಡ್ತಾರೆ. ಅಂಥದ್ರಲ್ಲಿ ನಮಗೆ ಈ ಆಷಾಢ ಮಾಸದಲ್ಲಿ ಬುಧವಾರದ ದಿನ ಬಂದಿರೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ವಿಡಿಯೋ ನೀವು ನೋಡಿದ್ದೀರಾ, ಈ ಮಂತ್ರ ಹೇಳ್ಕೊಳ್ತಾ ಇದ್ದೀರಾ ಅಂದರೆ ನಿಮಗೆ ನಿಮ್ಮ ಕಷ್ಟಗಳೆಲ್ಲ ಕ್ಷಣದಲ್ಲೇ ಹೋಗುತ್ತೆ ಅಂತ ನೀವು ಪಾಸಿಟಿವ್ ಆಗಿ ಅಂದ್ಕೊಳ್ಳಿ. ಅಷ್ಟು ವಿಶೇಷತೆಗಳನ್ನ ತಂದುಕೊಡುತ್ತೆ. ಯಾಕಂದರೆ ಗಣಪತಿಯನ್ನು ನಾವು ಪ್ರತಿನಿತ್ಯ ಯಾವ ಒಂದು ಪೂಜೆ ಮಾಡೋದಕ್ಕೆ ಮುಂಚೆ ಪ್ರಥಮ ಪೂಜೆ ಮಾಡ್ತೀವಿ, ಯಾವುದೇ ವಿಘ್ನಗಳು ಆಗದೇ ಇರಲಿ ಅಂತಂದ್ಬಿಟ್ಟು. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ, ಒಳ್ಳೆಯ ಸಂಸ್ಕೃತಿಗೋಸ್ಕರ, ಅವರು ಒಳ್ಳೆಯ ಸಂಸ್ಕಾರವಂತರಾಗೋದಕ್ಕೋಸ್ಕರ ಒಳ್ಳೆ ಒಳ್ಳೆ ಕೆಲಸಗಳನ್ನ ಅವರು ಓದಿ ಚೆನ್ನಾಗಿ ಆ ಎಕ್ಸಾಮ್ಸ್ ಎಲ್ಲ ಅಟೆಂಡ್ ಮಾಡಿ ಮತ್ತು ಅವರ ಜೀವನದಲ್ಲಿ ಕೆಲಸಕ್ಕೆ ಅಂತ ಹೋಗುವಾಗ ಕೂಡ ನಾವು ಗಣಪತಿಯನ್ನು ಆರಾಧನೆ ಮಾಡ್ತೀವಿ. ಅಂಥದ್ರಲ್ಲಿ ಪ್ರತಿಯೊಂದಕ್ಕೂ ಅಷ್ಟೇ, ಯಾವುದೇ ಪೂಜೆ ತಗೊಳ್ಳಿ, ಯಾವುದೇ ಒಂದು ನಾವು ಹಬ್ಬ ಹರಿದಿನಗಳು ಏನೇ ಮಾಡಿದ್ರೂ ಮೊದಲ ಪೂಜೆ ಮಾಡ್ತೀವಿ. ಅದರಿಂದ ಈ ದಿನ ಬುಧವಾರ ಬಂದಿದೆ, ಏನು ಮಾಡದೇ ಇದ್ರೂ ಸ್ನೇಹಿತರೆ ತುಂಬ ಜನ ಉಪವಾಸ ಇದ್ದು ಒಂದು 3 ಅಥವಾ 5 ಸಂಕಷ್ಟಿಗಳು ಉಪವಾಸ ಇದ್ದು ಗರಿಕೆಯನ್ನು ಕೊಟ್ಟು ಆ ಒಂದು ಪೂಜೆಯನ್ನು ಸರಳ ವಿಧಾನದಲ್ಲೇ ಮಾಡ್ಕೊಳ್ತಾ ಬರ್ತಾರೋ ಅವರ ಇಷ್ಟಾರ್ಥಗಳೆಲ್ಲ ಆ ತಂದೆ ನೆರವೇರಿಸ್ಕೊಡ್ತಾರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಾವು ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಿ, ಮತ್ತು ನಾವು ಉಪವಾಸ ಇರೋದಕ್ಕಾಗಲಿಲ್ಲಕ್ಕ, ಈ ರೀತಿ ಅವ್ರದ್ದೇ ಆದ ಪ್ರಾಬ್ಲಮ್ಸ್ ಇರುತ್ತೆ. ಅಂಥವ್ರಿಗೂ ಕೂಡ ಯಾರು ನೀವು ಎಲ್ಲೇ ಇದ್ರೂ 3 ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ 3 ಬಾರಿ ಈ ಮಂತ್ರವನ್ನು ಜಪ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಸುಮಾರು ಜನಕ್ಕೆ ಪ್ರತಿ ಕೆಲಸ ಮಾಡ್ತಾಯಿದ್ರೂ ಅದರಲ್ಲಿ ವಿಘ್ನಗಳು ಬರ್ತಾನೇ ಇರುತ್ತೆ ಸ್ನೇಹಿತರೆ. ಅಂಥವರು ತಪ್ಪದೇ ಈ ಪರಿಹಾರಗಳನ್ನ, ಮಂತ್ರಗಳನ್ನ ಹೇಳ್ಕೊಳ್ಳಿ. ಅದಕ್ಕೂ ಮುಂಚೆ ಇಲ್ಲಿ ನಾಗಮಣಿ ಚಂದ್ರಶೇಖರ್ ಅಂತಂದ್ಬಿಟ್ಟು, ಮ್ಯಾಮ್ ವಾರಾಹಿ ಅಮ್ಮನ ದಯೆಯಿಂದ ನಾವೊಂದು ಸೈಟ್ ತಗೊಂಡು ಮನೆ ಕಟ್ತಾ ಇದ್ದೀವಿ, thank you ma'am ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು ಮೇಡಮ್. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ. ಹಾಗೆ ನಿಮ್ಮ ಮನೆ ಬೇಗ ಕಟ್ಟಿ ನೀವು ಆ ಗೃಹ ಪ್ರವೇಶ ಮಾಡಿ ಆ ಮನೆಯಲ್ಲಿ ಸುಖ ಸಂತೋಷ ಸಮೃದ್ಧಿಯಿಂದ ಬಾಳಿ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ರಿಗೂ ಸ್ವಂತ ಮನೆ ಅನ್ನೋದು ಬಹಳ ಕನಸಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾವು ಒಂದು ಏನೋ ಮನೆ ಅಂತ ಹೇಳೋದಕ್ಕೂ ಮುಂಚೆ ಸಾಕಷ್ಟು ಕಷ್ಟಗಳನ್ನ ದಿನನಿತ್ಯದ ಜೀವನದಲ್ಲೂ ಕೂಡ ಈ ಜಂಜಾಟದ ಜೀವನ ನಮಗೆ ಸಾಕಾಗಿದೆ, ಕಷ್ಟಗಳು ಪಡ್ತಾ ಇದ್ದೀವಿ. ಏನು ಮಾಡಿದ್ರೂ ನಮ್ಮ ಜೀವನದಲ್ಲಿ ಈ ತೊಂದರೆಗಳಿಂದ ತಾಪತ್ರೆಗಳಿಂದ ನಾವು ಪಾರು ಆಗೋದಕ್ಕಾಗ್ತಾನೇ ಇಲ್ಲ ಅನ್ನೋರು. ಯಾಕಂದರೆ ಗಣಪತಿಯ ಮಂತ್ರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಿಂತ ಜಾಗದಲ್ಲೇ ನಮಗೆ ಪರಿಹಾರಗಳನ್ನು ಕೊಡುವ ಅಷ್ಟು ಶಕ್ತಿದಾಯಕವಾದ ವಿಶೇಷ ಮಂತ್ರ ಈ ದಿನ ನಾನು ಶೇರ್ ಮಾಡಿದ್ದೀನಿ. 108 ಬಾರಿ ಪಠಣೆ ಮಾಡಿ ಸ್ನೇಹಿತರೆ. ಎಲ್ರಿಗೂ ಅಷ್ಟೇ, ಎಷ್ಟೇ ವಿಘ್ನಗಳು ಇದ್ದರೂ ಕೂಡ ಆ ತಂದೆ ಈ ಸಂಕಷ್ಟಿ ದಿನಗಳಲ್ಲಿ ನಾವು ಈ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳದೇ ಇದ್ರೂ ಮಂತ್ರ ಜಪ ಮಾಡಿದ್ರೆ ಸಾಕು. ಸುಮಾರು ಜನ ಈ ದಿನ ಮಾಡ್ಕೊಳ್ತಾರೆ. ಗಣಪತಿ ವಿಗ್ರಹ ಇದ್ದರೆ ನೀವು ಅಭಿಷೇಕ ಮಾಡಿ ಮಾಡ್ಕೊಳ್ಳಿ, ಬಹಳ ವಿಶೇಷವಾಗಿರುತ್ತೆ. ಅಥವಾ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವು ಅರಿಶಿಣದಿಂದ ತಂದೆಯನ್ನು ಮಾಡಿ ವೀಳ್ಯದೆಲೆ ಮೇಲೆ ಇಟ್ಟು 21 ಗರಿಕೆಯನ್ನು ಇಟ್ಟು ಆ ತಂದೆಗೆ ನೀವು ಪೂಜೆಯನ್ನು ಮಾಡಬಹುದು. ಈಗ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ. ಈ ಮಂತ್ರಕ್ಕೆ ಬಹಳ ಶಕ್ತಿ ಇದೆ ಸ್ನೇಹಿತರೆ. ಈ ಮಂತ್ರವನ್ನು 108 ಬಾರಿ ನೀವು ಪಠಣೆ ಮಾಡಬೇಕಾಗುತ್ತೆ. ಒಂದು ಬುಕ್ ತಗೊಳ್ಳಿ ಸ್ನೇಹಿತರೆ. ಆ ಬುಕ್ಕಲ್ಲಿ 108 ಬಾರಿ ನೀವೇನಾದರೂ ಬರೆದುಬಿಟ್ಟು ಗಣಪತಿಯನ್ನು ನಿಮ್ಮ ಇಷ್ಟಾರ್ಥಗಳು ಹಾಗೆ ನಿಮ್ಮ ಮನೆಯಲ್ಲಿ ಏನೇ ಒಂದು ವಿಘ್ನಗಳು ನಡೀತಾ ಇದ್ರೂ, ಸುಮಾರು ಜನಕ್ಕೆ ಆ ಮನೆಯಲ್ಲಿ ಏನಾದರೂ ನೆಗೆಟಿವಿಟಿಯಿಂದ ಯಾವಾಗ್ಲೂ ಕಷ್ಟಗಳು ಕಿರುಕುಳಗಳು ನಡೀತಾ ಇದ್ರೂ ಈ ಮಂತ್ರಗಳ ಜಪದಿಂದ ಆ ಮನೆಯಲ್ಲಿ ತುಂಬ ವಿಶೇಷವಾಗಿ ಆ ನೆಗೆಟಿವಿಟಿ ಎಲ್ಲ ಹೋಗಿ ತುಂಬ ಪಾಸಿಟಿವ್ ಆಗಿರುತ್ತೆ. ಮನೆಯಲ್ಲಿರುವ ಎಲ್ಲ ಸದಸ್ಯರು ಸುಖ ಸಂತೋಷ ಸಮೃದ್ಧಿಯಿಂದ ಇರ್ತಾರೆ. ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಈ ಜಗಳ ಏನು ಮಾಡ್ತಾ ಇರ್ತಾರೆ ಅದೆಲ್ಲ ಸ್ಟಾಪ್ ಆಗುತ್ತೆ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಇದನ್ನು ನೀವು ಬುಕ್ಕಲ್ಲಿ ಬರ್ಕೊಂಡು ಆಮೇಲೆ ಪಠಣೆ ಮಾಡಿ. ಏಕೆಂದರೆ ಪ್ರತಿನಿತ್ಯ ಅಕಸ್ಮಾತ್ ನೀವು ಎಲ್ಲಾದರೂ ಇಂಟರ್ವ್ಯೂಗೆ ಹೋಗುವಾಗ ಅಥವಾ ಎಕ್ಸಾಮ್ ಏನಾದರೂ ಅಟೆಂಡ್ ಮಾಡುವಾಗ ತುಂಬ ಭಯ ಆಗ್ತಾ ಇದೆ ಅನ್ನುವಾಗ ಒಂದು ಸಾರಿ ಕಣ್ಣು ಮುಚ್ಕೊಂಡು ನೀವು ಈ ಮಂತ್ರವನ್ನು ಏನಾದರೂ ಪಠಣೆ ಮಾಡಿದಾಗ ನಿಮಗೆ ಆ ಶಕ್ತಿ ಅನ್ನೋದು ಆ ದೇವರು ತುಂಬುತ್ತಾನೆ. ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ನಾವು ಏನೇ ಮಾಡಿದ್ರೂ ಅಂದರೆ ಒಂದು ಅಚೀವ್ ಮಾಡಬಹುದು ಅನ್ನುವ ಆತ್ಮಸ್ಥೈರ್ಯವನ್ನು ತಂದೆ ತುಂಬುತ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರ ಇನ್ನೂ ವಿಶೇಷವಾಗಿ ಹೇಳಬೇಕಂದ್ರೆ ಈ ದಿನ ಬುಧವಾರ ಬಂದಿದೆ. ಬುಧವಾರದ ದಿನ ಸಂಕಷ್ಟಿ ಬಂದಿರೋದು ನಮಗೆ ಅದೃಷ್ಟ ಅಂತಲೇ ಹೇಳ್ಬಹುದು. ಎರಡೆರಡು ಅದ್ಭುತಗಳು ಇರೋದ್ರಿಂದ ಮಿಸ್ ಮಾಡ್ಕೊಳ್ಳದೆ ನೀವು ಈ ಮಂತ್ರ ಜಪ ಮಾಡಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಈ ದಿನ ಸಂಕಷ್ಟ ಚತುರ್ಥಿ ಇರೋದ್ರಿಂದ 3 ಬಾರಿ ಅಂದರೆ 3 ಸಮಯ ಹೇಳ್ಕೊಳ್ಳಿ. 108 ಬಾರಿ 108 ಬಾರಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಹೇಳ್ಕೊಳ್ಳಿ. ಆಗ ನಿಮ್ಮ ಇಷ್ಟಾರ್ಥಗಳು ಯಾವ ರೀತಿ ನೆರವೇರುತ್ತೆ, ಸಿದ್ಧಿ ಆಗುತ್ತೆ ಅಂತ ನೀವು ಫಾಲೋ ಮಾಡಬಹುದು. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.